नमस्कार प्रिय वेक्षಕರ ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ನಿಮಗೆ ಸ್ವಾಗತ ಸುಸ್ವಾಗತ ಎಲ್ಲಾ ಕಾರ್ಯಕ್ರಮಗಳನ್ನು ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಾವು서 ವಿಸ್ತಾರವಾಗಿ ನೋಡಬಹುದು ಡಾಕ್ಟರ್ ಬಾಬಾ ಸಾಹಬ್ ಅಂಬೇಡ್ಕರ್ ಕಿ ಜೈ ಜೈ ಭಯ್ಯನೋರಿಯಾ ಯಾರ್ ಸರಿ ಸರಿ ಸವಿ ہمارے ಬಿಕೆ 9 ನ್ಯೂಸ್ ಲೈವ್ ಮೀಡಿಯಾ ಚಾನೆಲ್ सभी हमारे आईके न्यूज़ कनाडा 24*7 सभी हमारे, 24 हमारे केजे न्यूज़ इंडिया से हम एक लाइव कवरेज बना रहे जैसे कि बीदर जिले के ಹುಲ್ಸು તાલુಕೇ سے ہم ایک ಕವರೇಜ್ बना रहे अभी हमारे बीके नाइन न्यूज लाइव मीडिया चैनल आई के न्यूज कनाडा ट्वेंटी फोर इंटू सेवन केजे न्यूज इंडिया से लाइव आ रहे भारतीय दलित के राज्य कार्यदर्शी मनोहर मोरे सर अभी हमारे बीके नाइन न्यूज लाइव मीडिया चैनल आईके न्यूज कनाडा ट्वेंटी फोर इंटू सेवन केजे न्यूज इंडिया से लाइव आ रहे ऐसे न्यूज देखने के लिए सब्सक्राइब कीजिए बीके नाइन न्यूज लाइव मीडिया चैनल आईके न्यूज कनाडा ट्वेंटी फोर इंटू सेवन केजे न्यूज इंडिया हर कदम हर वक्त आपके साथ ನಮ್ಮ ಚಾನಲ್ ತಮಗೆ ಸ್ವಾಗತ ಮಾಡ್ತೀನಿ ಅವ್ರು ಏನು ಹೇಳ್ಬೋದು ಸರ್ ತಮ್ಮ ಮೆಸೇಜಲ್ಲಿ ಸರ್ ಭಾರತೀಯ ದಲಿತಾಂತರ ಅಧ್ಯಕ್ಷರಾಗಿ ಕಪಿಲ್ ಬಲ್ಸೋಡೆ ಹಾಗೂ ರವಿ ಸಿಂಧೆ ಇವರನ್ನ ಉಪಾಧ್ಯಕ್ಷರಾಗಿ ನಾವು ಭಾರತೀಯ ದಲಿತಾಂತರದ ಒಂದು ಜವಾಬ್ದಾರಿ ಕೊಟ್ಟಿದ್ದೇವೆ ಮುಂದ್ಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿ ನಡೀತಕ್ಕಂಥ ಅನ್ಯ ಅತ್ಯಾಚಾರಗಳಲ್ಲಿ ಮತ್ತೆ ಸಮಸ್ಯೆ ಸಾರ್ವಜನಿಕರಲ್ಲಿ ಅವರೆಲ್ಲ ಏಕತೆ ಮಾಡಿಕೊಂಡು ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ತಾವೆಲ್ಲರೂ आगे विचार मनोहर मोरे संघटना राज्य कार्यदर्शी उद्घाटन के समारोह में जैसा कि हमारे राज्य के प्रधान कार्यदर्शी जी मनोहर मोरे जी ने बताया कि यहाँ पर जो है ना उद्घाटन करके जो कार्यकर्ता है उनको जो है ना अधिकार दे करके जो कार्य करना संगठन का कार्य करना उनके उनको जो सौंप दिए हैं इसे वजह से यहाँ पर जो कार्यक्रम विशेष जो है ना आने वाले दिनों में जो आपके मीडिया की ओर से मैं सभी को यहाँ मैसेज देना चाहता हूँ जो शेड्यूल कास्ट है जो ए है एस है जो भूमिहीन लोग है कब्जा करके जो है ना जो जिनको अधिकार नहीं दिया जा रहा है जो फॉरेस्ट में जो लोग है ना फॉरेस्टर जो एम्प्लॉयज है जो जाकर के सभी के खेतों में जो है ना कब्जा रहे हैं हम ये मैसेज कुछ दिन पहले एक महीना पहले दो महीने पहले ऐसे हम दिए थे फिर भी जो है ना इस विषय को निर्लक्ष करके हुए करते हुए डिपार्टमेंट लोग फिर से जो है ना अपना काम शुरू किया है उसको मैं उनको मैसेज देता हूँ जो भूमिहीन लोग हैं उनको भी मैसेज देता हूँ कि आने वाले दिनों में भारतीय दलित पैंथर की ओर से जिला कार्यालय के मुख पर समूह में जो धरना प्रदर्शन होगा तो भारतीय दलित पैंथर के कार्यकर्ता जो कमाल नगर है जो औराध है और जो है ना हुमनाबाद है जो पांच तालुका में सभी कार्यकर्ता हमारे पैंथर के अध्यक्ष के संपर्क में आकर के जो अपने माहिती है जो जो डॉक्यूमेंट्स है जमा करें, क्योंकि आने वाले दिनों में जो है ना आपको वो जो भूमिहीन है उनको जो भूमि उनके स्वाधीन करे समय मैसेज देना चाहूंगा तो तीन दिवस भारतीय दलित स्वयं ತಾಲೂಕಾ ಅಧ್ಯಕ್ಷನಾದಂಥ ಅಶೋಕ್ ಶಿಂಧೆ ಹಾಗೂ ನಾವು ಈ ಹುಣಸೂರು ತಾಲೂಕಿನಲ್ಲಿ ಪಟ್ಟಣದಲ್ಲಿ ಹಳ್ಳಿಗಳಲ್ಲಿ ಹೋಗಿ ನಾವು ಸರ್ವೆ ಮಾಡ್ತಾ ಬಂದಿದ್ದೇವೆ ಎಲ್ಲ ಹಳ್ಳಿಗಳಲ್ಲಿ ಒಂದು ಗ್ರಾಮ ಶಾಖಾ ಉದ್ಘಾಟನಾ ಮಾಡಬೇಕಂತ ನಾವು ಕಾರ್ಯಕರ್ತರಿಗೆ ದುಡಿಸೋದು ಕೆಲಸ ಮಾಡಕತ್ತಿದ್ದೇವೆ ಆ ನಂತರ ಇವತ್ತಿನ ದಿವಸ ಹುಲ್ಸೂರು ತಾಲೂಕಿನಲ್ಲಿ ಗ್ರಾಮದ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದರೆ ನಮ್ಮ ರಾಜ್ಯ ಕಾರ್ಯದರ್ಶಿಯಾದಂಥ ಮನೋಹರ್ ಮೊರೆಯವರು ಹಾಗೂ ಜಿಲ್ಲಾ ಅಧ್ಯಕ್ಷರಾದಂಥ ವಿದ್ ಸಿಂಧೆ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದಂಥ ಡಾಂಗೆ ಹಾಗೂ ಹಾಲಕಿ ತಾಲೂಕಾ ಪ್ರಧಾನ ಆದಂಥ ಮಾರುತಿ ಬಾಯಿ ಇವರು ಇವರೆಲ್ಲರೂ ಬಂದು ಇವತ್ತಿನ ದಿವಸ ಈ ಹುಣಸೂರು ತಾಲೂಕಿನಲ್ಲಿ ಆಯ್ಕೆ ಮಾಡಲಾಗಿದೆ ಅದಕ್ಕಾಗಿ ನಾನು ಎಲ್ಲರಿಗೆ ನಮಸ್ಕಾರಗಳು ಇಂದು ಭಾರತೀಯ ದಲಿತಾರ್ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಯಾದ ಮನೋಹರ್ ಮೋರೆ ಅವರ ಒಂದು ಆದೇಶದ ಮೇರೆಗೆ ಹುಲ್ಸೂರು ತಾಲೂಕಿನ ಗ್ರಾಮ ಪದಾಧಿಕಾರಿಗಳ ಒಂದು ಆಯ್ಕೆಯನ್ನು ಇಲ್ಲಿ ಸಭೆ ಸೇರಲಾಗಿದೆ ಈ ಗ್ರಾಮ ಅಧ್ಯಕ್ಷರಾದ ಕಪಿಲ್ ಬನ್ಸೋಡೆ ಹಾಗೂ ರವಿ ಶಿಂದೆ ಅವರನ್ನು ಸರ್ವಾನುಮತದಿಂದ ನಾವು ಆಯ್ಕೆ ಮಾಡಲಾಗಿದ್ದೇವೆ ಅವರಿಗೆ ಒಂದು ಸಾಮಾಜಿಕವಾಗಿ ರಾಜಕೀಯವಾಗಿ ಆರ್ಥಿಕವಾಗಿ ಒಂದು ಸಂಘಟನಾ ರೂಪರೇಷೆ ಏನದ ಸಂಘಟನದಲ್ಲಿ ಏನು ಅಂತೆಲ್ಲ ಸುದೀರ್ಘವಾಗಿ ನಮ್ಮ ರಾಜ್ಯ ಕಾರ್ಯದರ್ಶಿಯವರು ಮನೋಹರ್ ಅವರು ಹೇಳಿದ್ದಾರೆ ಇದು ಏನದ ಅಂದ್ರೆ ಅದು ಸಂಘರ್ಷದ ಈ ಸಂಘರ್ಷ ಏನದಂದ್ರೆ ಕೊಯ್ ಸಂಘರ್ಷ ಚಲತೆ ಚಲ್ತೆ ಕೊಯ್ ಥಕ್ ಹೇ ಕೊಯ್ ಬಿಕ್ ಜಾತೇ ಕೊಯ್ ರುಕ್ ಜಾತೆಯ ಏ ಸಂಘರ್ಷ ನಿರಂತರ ಕಂಟಿನ್ಯೂ ಚಲಿತರ ಹೇಗ ಇದು ಸಂಘರ್ಷ ಕಂಟಿನ್ಯೂ ನಡೀತಾ ಇರ್ತದ ಈ ಸಂಘರ್ಷದಲ್ಲಿ ಇದು ಭಾರತೀಯ ದಲಿತ ಅಂತ ಸಂಘಟನೆ ಇದು ಮನುಷ್ಯರ ದೊಡ್ಡದಲ್ಲ ಇದು ಸಂಘಟನಾ ದೊಡ್ಡದ ಎಲ್ಲರೂ ಸಂಘಟನಾದ ಒಂದು ಸಿಂಬಲ್ ಅದ ಬ್ಯಾನರ್ ಅದ ಆ ಬ್ಯಾನರ್ ಕೆಳಗೆ ಎಲ್ಲರೂ ಇದೆಲ್ಲ ಚಿಕ್ಕೋರು ರಾಜ್ಯಾಧ್ಯಕ್ಷ ಇರಲಿ ಯಾರೇ ಕಾರ್ಯಕರ್ತರು ಇರಲಿ ಇದು ಸರಿಸಮಾನದ ಒಂದು ದಲಿತ ಅಂತರದ ಒಂದು ಸಂಘಟನೆ ಅದ ಹೀಗಾಗಿ ಒಂದು ಆದೇಶದ ಒಂದು ಏನು ಮಾಡ್ಬೇಕಾದ್ರೆ ನಾವು ಸಂಘಟನೆ ಬಲಿಸ್ ಬಳಸ್ಬೇಕಾದ್ರೆ ನಾವು ಒಂದು ಆದೇಶ ತಗೋಬೇಕು ಹೈಕಮಾಂಡ್ ಆದೇಶ ಒಂದೇಳಿ ಇತ್ತಂದ್ರ ಜಿಲ್ಲಾದಲ್ಲಿ ನಮ್ದು ಭಾರತೀಯ ದಲಿತ ಪ್ರಯಂತ ಸಂಘಟನೆ ನಂಬರ್ ಒಂದು ಸಂಘಟನೆ ಇರ್ತದ ಹಾಗೂ ಹಿಂಗೆ ಸಾವಿರಾರು ಇಲ್ಲ ನಾವು ಹೋರಾಟ ಮಾಡ್ ದಿವಂತ ವೈಜ್ರನಾಥ್ ಪ್ಯಾಗಿಯವ್ರಿಗೆ ನಾವು ಇವತ್ತು ನಾವು ಸ್ಪರ್ ಅವರಿಗೆಲ್ಲ ನೆನೆಸ್ಕೋಬೇಕಂತದ ಯಾಕಂದ್ರೆ ಅವರು ಬಹಳಷ್ಟು ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಬೀದರ್ ಜಿಲ್ಲೆಯಲ್ಲಿ ಅದೇ ಒಂದು ನಾವು ಅವ್ರ ಸ್ಫೂರ್ತಿ ಅವರೆಲ್ಲ ಮಾಡಿದಂಥ ನಮಗೊಂದು ಸ್ಫೂರ್ತಿ ಬಂದಿದೆ ಇವಾಗ ನಾವು ಅವಾಗ ಆ ಟೈಮ್ನಲ್ಲಿ ನಾವು ಭಾಳ ಚಿಕ್ಕರಿದ್ದೆವು ಇವಾಗ ನಾವು ಅವರೆಲ್ಲ ಮಾಡಿ ನಾವೆಲ್ಲ ತಿಳ್ಕೊಂಡಿದ್ದೆವು ಹೀಗಾಗಿ ನಾವು ಮುಂದೆ ಭಾರತೀಯ ದಲಿತ ಪ್ಯಾ ಅಂತ ಬೀದರ್ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಕಾರ್ಯದರ್ಶಿ ಮನೋಹರ್ ಅವರ ಒಂದು ನೇತೃತ್ವದಲ್ಲಿ ಒಂದು ಬಲಿಷ್ಠ ಸಂಘಟನೆಯನ್ನು ಕಟ್ಟಿ ನಮ್ಮ ಸಾಮಾಜಿಕವಾಗಿ ನಮ್ಮ ಎಲ್ಲ ನಮ್ಮ ದಲಿತರು ವಂಚಿತು ಸೂಚಿಸಿದ್ರು ಎಲ್ಲಾ ಒಂದು ಬಡ ಜನ ಒಂದು ನ್ಯಾಯ ಒಂದು ಒದಗಿಸಿ ಅಂತ ಹೇಳಿ ನಾನು ಈ ವಿಡಿಯೋ ಮೂಲಕ ಹೇಳಕ ಇಷ್ಟಪಡ್ತೇನೆ ಜಯ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್